ನನ್ನ ಮಗ ಸಕ್ಕರೆ ಮಾಡೋಕ್ಕೆ ಮೂಳೆ ಹಾಕ್ತಾರೆ ಅಂದ್ರಲ್ಲ, ನಿಜವಾ?
ಅಜ್ಜಿ, ನಿನ್ ಪ್ರಶ್ನೆ ಅದೇ ಅಲ್ವಾ? ಸಕ್ಕರೆ ಮಾಡೋದಕ್ಕೆ ಮೂಳೆನ ಹಾಕ್ತಾರೆ ಅಂತ ತಾನೇ ನಿನ್ ಪ್ರಶ್ನೆ? ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನೀನು ಮೊದ್ಲು ಶುಗರ್ ಪ್ರೊಸೆಸಿಂಗ್ ಮೆಥಡ್ ನ ಅರ್ಥ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಮೊದ್ಲು ಕಬ್ಬಿರುತ್ತಲ್ಲ, ಅದರ ಜ್ಯೂಸ್ ನ ತಗೊಳ್ತಾರೆ. ಜ್ಯೂಸ್ ನ ತಗೊಂಡ್ಬಿಟ್ಟು ಅದನ್ನ ಹೀಟ್ ಮಾಡ್ತಾರೆ. ಹೀಟ್ ಮಾಡಿ ಎವಾಪರೇಟ್ ಮಾಡ್ಬಿಟ್ಟು ಅದರಿಂದ ಬೆಲ್ಲನ ತಯಾರಿಸ್ತಾರೆ. ಈ ಬೆಲ್ಲ ಏನಿರುತ್ತೆ, ಇದು ಬ್ರೌನ್ ಕಲರ್ ಇರುತ್ತೆ. ಈ ಬ್ರೌನ್ ಕಲರ್ ಇದ್ದಿದ್ದು ವೈಟ್ ಕಲರ್ ಸಕ್ಕರೆ ಆಗ್ಬೇಕು ಅಂದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಬೋನ್ ಚಾರ್ ಫಿಲ್ಟ್ರೇಷನ್ ಮೆಥಡ್ ನ ಯೂಸ್ ಮಾಡ್ತಾರೆ. ಬೋನ್ ಚಾರ್ ಫಿಲ್ಟ್ರೇಷನ್ ಮೆಥಡ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಪ್ರಾಣಿಗಳದ್ದು ಮೂಳೆ ಇರುತ್ತಲ್ಲ, ಆ ಪ್ರಾಣಿಗಳ ಮೂಳೆನ ಕಾರ್ಬನ್ ಇಲ್ದಲೆ ಸುಡ್ತಾರೆ. ಅದನ್ನೇ ನಾವು ಬೋನ್ ಚಾರ್ ಅಂತ ಕರೀತಾರೆ. ಇವೆರಡನ್ನು ಕೂಡ ಪ್ರೊಸೆಸಿಂಗ್ ಮಾಡಿದ್ಮೇಲೆ ಈ ಬೆಲ್ಲ ಮತ್ತೆ ಬೋನ್ ಚಾರ್ನು ಕೂಡ ಮಿಕ್ಸ್ ಮಾಡಿ ಅದ್ರಲ್ಲಿ ನಮಗೆ ಸಕ್ಕರೆನ ಸಿಗುತ್ತೆ. ಆದ್ರೆ ಎಷ್ಟೊಂದು ಈಗ ನಾವು ನೋಡ್ತೀವಲ್ಲ ಭಾರತದಲ್ಲಿ, ಅದ್ರಲ್ಲೆಲ್ಲ ಈ ಬೋನ್ ಚಾರ್ ಮೆಥಡ್ನ ಯೂಸ್ ಮಾಡಲ್ಲ. ಇಲ್ಲೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಸಲ್ಫಡೇಷನ್ ಮೆಥಡ್ ಯೂಸ್ ಮಾಡ್ತಾರೆ, ಐರನ್ ಎಕ್ಸ್ಚೇಂಜ್ ಮೆಥಡ್ ಯೂಸ್ ಮಾಡ್ತಾರೆ. ಇದಲ್ದಲೆ ಬೇರೆ ತುಂಬಾ ಮೆಥಡ್ಗಳೆಲ್ಲ ಇದೆ, ಅದನ್ನೆಲ್ಲ ಯೂಸ್ ಮಾಡ್ತಾರೆ. ಅಫಿಷಿಯಲಿ ನೋಡೋದಾದ್ರೆ ಇಂಡಿಯಾದಲ್ಲಿ ಬೋನ್ ಚಾರ್ ಫಿಲ್ಟ್ರೇಷನ್ ಮೆಥಡ್ನ ಯಾರು ಕೂಡ ಯೂಸ್ ಮಾಡ್ತಿಲ್ಲ ಅಂತ ಅಫಿಷಿಯಲ್ ರೆಕಾರ್ಡ್ಸ್ ಇದೆ. ಬಟ್ ಎಷ್ಟೊಂದು ಕಡೆ ಈ ಶುಗರ್ ಕೇನ್ ಇಂಡಸ್ಟ್ರಿ ಇರುತ್ತಲ್ಲ, ಅದ್ರ ಅಕ್ಕಪಕ್ಕ ನೋಡಿದ್ರೆ ಪ್ರಾಣಿಗಳ ಮೂಳೆ ಬಿದ್ದಿರುತ್ತೆ ಅಂತ ಹೇಳ್ತಾರೆ. ಬಟ್ ಏನಾಗಿದ್ರು ಕೂಡ ಸಕ್ಕರೆನ ತಿನ್ಬಾರ್ದು, ಯಾಕೆಂದ್ರೆ ಅದರಲ್ಲಿ ಕೆಮಿಕಲ್ಸ್ ಹಾಕಿರ್ತಾರೆ, ಆಯ್ತಾ?